ಆದೇಶ ಪಾಲನೆ ಮಾಡೋರು. ನಾನು ಇನ್ನೊಂದು ಕೇಳ್ಬಿಡ್ತೇನೆ, ಕಾರ್ಖಾನೆ ಮಾಲೀಕರು ನಿಮ್ಮ ನಾಲ್ಕು ಎರಡು ಅದಾವ ಅಂತ ಕೇಳ್ತಾನ. ನಾಲ್ಕು ಒಂದ್ ಅದಾವ, ಎರಡು ಅದಾವ ಹುಡುಗತ್ತೆ. ಬೊಮ್ಮಾಯಿ ಅವ್ರಿದ್ದಾಗ 150 ರೂಪಾಯಿ ಕಾರ್ಖಾನೆ ಅವ್ರು ಕೊಡ್ಬೇಕಂತ ಹೇಳಿದ್ರೆ ಅವತ್ತ ಎಲ್ಲಿ ಹೋಗಿದ್ ನಿಮ್ ಸರ್ಕಾರ ಪಾಲನೆ ಮಾಡಕ್? ಕೇಳೋಣ ಬೇಡದ್ರ ಅಲ್ಲ. ಇವತ್ತು ಮಾತ್ರ ಮುಖ್ಯಮಂತ್ರಿ ಹೇಳಿದ ಆದೇಶ ಪಾಲಿಸ್ತೀರಿ, ಅವತ್ತು ಯಾಕೆ ಹೋತಂತಕ್ಕಂಥದ್ದು. ಅದ್ರ ಜೊತೆಗನ ಅವರು ಏನಂದ್ರು, ಇಲ್ಲ ಬೇಡ, ಇಂಥ ಸಂದರ್ಭ ಇದು ಐತಿ, ಮುಂದೆ ನೋಡೋಣ ಅಂತ ವಿಚಾರ ಮಾಡಿದಾಗ ನಮ್ಮ ಸುಭಾಸನಾರು ಯಾರು ಒಪ್ಕೊಂಡಿಲ್ಲ. ನಾವು ನೇರವಾಗಿ ಎಲ್ಲಾರು ನಿಮ್ಮ ದಶಿಂದ ನಾಳೆ ದಿವಸ ಕಡಾಖಂಡಿತ ಏನಾಕತ್ತ ಆಕತಿ, ನಾಳೆ ದಿವಸ ಮನೆಯನ್ನು ಹೋರಾಟ ಮಾಡ್ತೀವಿ. ರೆಡಿ ಇದ್ರಿ ನೀವು? ಆಮೇಲೆ ಡಿಸ್ಕಸ್ ಮಾಡ್ತಾರ. ಅದಕ್ಕ ಟೈಮಿಂಗ್ ಹೇಳ್ತೇವೆ, ಟೈಮಿಂಗ್ ಹೇಳ್ತೇವೆ ನೋಡು, ಚರ್ಚೆ ಮಾಡಿ ಹೇಳ್ತೇವೆ. ನೀವು ಇಲ್ಲ ನೋಡಿಲ್ಲ, ದಿವಸದ ಗತೆ ಹಿಂಗ ಬಂದು ನಡೆಯಂಗಿಲ್ಲ. ಈಗ ಹೇಳ್ಬಿಡ್ತೇವೆ ನಾವು, ನಿಮ್ ಪವರ್ಫುಲ್ ಹೆಂಗಿರ್ಬೇಕಂದ್ರ ಇಲ್ಲ ನೋಡಿಲ್ಲ, ಎಲ್ಲ ಯುವಕರದ್ರಿ ಜಾಸ್ತಿ ನೋಡಿ, ನಾನು ಯುವಕರಿಗೆ ಕರೆ ಕೊಟ್ಟನಿ, ಯುವಕರು ಜಾಸ್ತಿ ಬಂದಿರಿ, ದಯವಿಟ್ಟು ನಿಮ್ಗೆ ವಿನಂತಿ ಮಾಡ್ಕೊತೀನಿ. ಬರ್ಬೇಕಾದ್ರೆ ಹೆಂಗ್ ಬರ್ಬೇಕಂದ್ರ ಯಾವ ಟೈಮ್ ಕೇಳ್ತಾವ ಆ ಟೈಮ್ ಕಂಪಲ್ಸರಿ ಬರ್ಬೇಕು. ಏನ್ ಮಾಡ್ತೇವೆ ಅಂತ ಅದನ್ನ ಮಾಡೇ ತಿರ್ಬೇಕಂತಕ್ಕಂಥದ್ದು ಐತೆ. ಅದಕ್ಕ ನಮ್ಮ ಎಲ್ಲ ಆಗೈತಿ, ಎಷ್ಟು ಸರಿಬೇಕಾಗೈತಿ, ಸರ್ದ ಸರ್ದ ಸಾಕತ್ ಸರ್ದಿವು. ಅವ್ರು ಇನ್ನೂ ಸರ್ದಿಂದ ಏನ್ ಮಾಡ್ತಾರ, ಇನ್ನ ನಿಮ್ಮನ್ನ ಹಿಚಿಕ್ ಬಿಡ್ತಾರ. ಹಿಚಿಕಿಸ್ಕೊತ್ರ ಏನೋ ಒತ್ತರು ಹಾಳೆ ಒತ್ತಾಕ ರೆಡಿ ಅದ್ರಿ? ಓಕೆ, ಇನ್ನು ಬೇರೆ ಬೇರೆ ಮಾತಾಡೋರ್ದಾರು ಮಾತಾಡಿ. ನಾನು ಮಾತು ಮುಗಿಸ್ತೀನಿ. ಎಲ್ಲಾರ್ಗಿ ನೀವು ಇಲ್ಲಿ ತನ ಶಾಂತರಿಂದ ಹೋರಾಟ ಮಾಡ್ಕೊಂಡ್ ಬಂದಿರ್ತಂತ, ಅದಕ್ಕಾಗಿ ನಿಮ್ಗೆ ಎಲ್ಲಾರ್ಗಿ 101 ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ.